ಜ್ವಾಳ ಎತ್ತಿಕ್ಕು ಅಂದ್ರೆ ಅದೇನೋ ಮ್ಯಾಗಡೆ ಆಕಾಶ ನೋಡ್ಕೊಂಡ್ ನಿಂತಿದೀಯಲ್ಲಿ. ಫಸ್ಟ್ ಜ್ವಾಳ ಎತ್ತಿಕ್ಕೆ.
ನಾನು ಜ್ವಾಳ ಎತ್ತಿಕ್ತೀನಿ. ನಂಗೊಂದು ಡೌಟು, ಅದಕ್ಕೆ ಉತ್ತರ ಕೊಡ್ತೀಯಾ?
ಅದೇನ್ ಡೌಟ್ ಕೇಳೆ.
ನಾನು 5ನೇ ಕ್ಲಾಸಿಂದನೂ ಓದ್ಕೊಂಬತ್ತಿದ್ದೀನಿ. ಆವಿ ಆಗುತ್ತಂತೆ, ಮಳೆ ಬರುತ್ತಂತೆ. ಹಂಗ್ ಬರುತ್ತೋ ಅದೇನಾಗುತ್ತೋ ನಂಗೇನು ಗೊತ್ತಿಲ್ಲಪ್ಪ.
ಉಷಾ, ನಂಗೂ ಅದೇ ಡೌಟ್ ಕಣೆ ಉಷಾ. ಬೆಳಗ್ಗೆ ಹೊತ್ತು ನೋಡಿದ್ರೆ ಬರೀ ಆಕಾಶ ಇರುತ್ತೆ, ಮಧ್ಯಾಹ್ನದ ಹೊತ್ತು ನೋಡಿದ್ರೆ ದಪ್ಪ ದಪ್ಪ ಮೋಡಗಳಿರ್ತವೆ. ಇನ್ನೇನು ಮಳೆ ಬರಂಗಿರುತ್ತೆ, ಅವಾಗ ಮೋಡ ಎಲ್ಲ ಕರ್ಗೋಗುತ್ತಪ್ಪ.
ಓ, ಈ ಪಾಠ ನಿಮಗೆ ಐತಾ?
ಹ್ಞೂ ಕಣೋ, ಜಲಚಕ್ರ ಅಂತ ಐತೆ.
ಓ, ಇದನ್ನ ಓದ್ಕೊಂಡಿಲ್ವೇನೋ? ಇಲ್ಲಿ ಜ್ವಾಳ ಕುಯ್ಯತ್ತ ಎತ್ಕೊಂಡ್ಬಿಟ್ಟಿದೀಯ. ಏನು, ನಾನು ಇದಕ್ಕೆ ಉತ್ತರ ಕೊಟ್ರೆ ನಾಳೆಯಿಂದ ಜ್ವಾಳ ನೀನೇ ಕುಯ್ಬೇಕು, ನಾನಂತೂ ಬರಲ್ಲ.
ಈಗೇನು, ನೀನು ಉತ್ತರ ಕೊಡು. ದಿನ ಬೇಕಾದ್ರೆ ನಾನು ಸಿಂಚನನೇ ಜಳ ಕುಯ್ತೀವಿ ಅಲ್ವನೇ?
ಉಕನ್ ಸ್ವಾಮಿ ಅಣ್ಣ, ಗ್ಯಾರಂಟಿ ನಾವೇ ಕುಯ್ತೀವಿ. ಈಗ ಉತ್ತರ ಕೊಡ್ ಸ್ವಾಮಿ ಅಣ್ಣ.
ಈಗ ಆಯ್ತು ಬಾರೋ, ಫಸ್ಟ್ ಮಂತಕೋಣ. ಈಗ ಫಸ್ಟು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ನೀವು, ಆಮೇಲಿಂದ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಮಳೆ ಹೆಂಗ್ ಬರುತ್ತೆ ಅಂದ್ರೆ ನೀವು?
ಆವಿಯಾಗಿ ಮೋಡಾಗಿ ಮಳೆ ಬರುತ್ತೆ.
ಅಲ್ವಾ? ಮತ್ತೆ ಮೇಲ್ ಕಾಣೋದೇನು?
ನೀರು.
ಅಲ್ಲ, ಇಲ್ಲಿ ನೋಡ್ರಿ, ಆವಿಯಾಗಿ ಹೋಗುತ್ತೆ ಅಂದ್ರಿ, ಆವಿ ಕಣ್ಣಿಗೆ ಕಾಣಲ್ಲ. ಮತ್ತೆ ಮೇಲ್ಗಡೆಗೆ ನೀರ್ ಯಾಕೆ ಕಳ್ಸಿರು?
ಉಷಾ, ಇಲ್ಲಿಂದ ಹೋಗೋದು ಆವಿ, ಅಲ್ಲಿ ಮೋಡ, ಮೋಡ ಆಗಿ ವಾಪಸ್ ಬರೋದು ಮಳೆ. ನಂಗೊಂಚೂರು ಏನು ಅರ್ಥನೇ ಆಗ್ತಿಲ್ಲ ಕಣೆ.
ಹ್ಞೂ ಕಣೆ, ಮೊದ್ಲೇ ತಲ್ಕೆಟ್ಟೋಯ್ತು, ಈಗ ಇನ್ನೂ ತಲ್ಕೆಟ್ಟೋಯ್ತು.
ನೋಡಿ, ನಿಮ್ ಇಷ್ಟೆಲ್ಲಾ ಪ್ರಶ್ನೆಗೆ ನಾನೊಂದು ಪ್ರಯೋಗ ಮಾಡೋ ಮುಖಾಂತರ ನಿಮಗೆ ಉತ್ತರ ಕೊಡ್ತೀನಿ ಬನ್ನಿ. ಈಗ ನೋಡಿ, ಒಂದ್ ಪಾತ್ರೆ ನೀರ್ ತಗೊಂಡು, ಎರಡು ಖಾಲಿ ಲೋಟ ತಗೊಂಡು ಪ್ರಯೋಗದ ಮುಖಾಂತರ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಆಗ್ಲೇ ಹೇಳ್ದಲ್ಲಿ ನೀನು ಮಳೆ ಹೆಂಗ್ ಬರುತ್ತೆ ಅಂದ್ರೆ ನೀರ್ ಕಾಯ್ದು ಆವಿಯಾಗಿ ಅಂತ. ಈಗ ನೋಡ್, ಅದೇ ತರ ನಾನು ಇಲ್ಲಿ ನೀರ್ನ ಕಾಯಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಈಗ ಬಿಸಿಲಿಂದ ನೀರ್ ಕಾಯುತ್ತಲ್ವಾ, ನಾನು ಅದೇ ತರ ಇಲ್ಲಿ ಗ್ಯಾಸ್ ಹಚ್ಚಿ ನೀರ್ನ ಕಾಯಿಸ್ತಾ ಇದ್ದೀನಿ.
ಏ, ಆವಿ ಕಣ್ಣಿಗ್ ಕಾಣಲ್ಲ ಅಂತಾನೆ ಹೇಳ್ತಾರೆ, ಇಲ್ಲಿ ಆವಿ ಕಣ್ಣಿಗ್ ಕಾಣಿಸ್ತೈತೆ.
ಲೇ, ಅವ್ರು ಹೇಳಿದ್ದು ಬಿಸಿಲಿಂದ ಕಾಯ್ದು ಆವಿ ಆಗೋದ್ನ ಕಣ್ಣಿಗೆ ಕಾಣಲ್ಲ ಅಂತ. ಇದು ನೀರ್ನ ಬಿಸಿ ಮಾಡಿದ್ದೀನಿ, ನೀರಿನ ಅಂಶ ಮೇಲ್ಗಡೆ ಬಂದಿರೋದ್ರಿಂದ ನಮ್ ಕಣ್ಣಿಗೆ ಕಾಣ್ತೈತೆ. ಅದೇ ನೋಡು, ಇಷ್ಟ ಹತ್ರದಲ್ಲಿ ಕಾಣುತ್ತಾ?
ಇಲ್ಲ.
ನೋಡ್ರಿ ಇಲ್ಲಿ ಏನಾಗ್ತೈತೆ ಅಂತ.
ಮಗಳೇ, ಈ ಕಪ್ಪಲ್ಲಿ ಹನಿ ಕಾಣ್ತೈತಿ, ಈ ಕಪ್ಪಲ್ಲಿ ಹನಿನೇ ಕಾಣ್ತಿಲ್ಲ ಉಷಾ. ಉಷಾ, ಹೋಗ್ತಾ ಇರೋದ್ ಆವಿ, ಇಲ್ಲಿ ಹೆಂಗ್ ನೀರ್ ಕಚ್ಕೊಳಕ್ ಸಾಧ್ಯ?
ಇಲ್ಲಿ ಹೋಗ್ತಾ ಇರೋದು ಆವಿನೇ. ಆವಿ ರೂಪ ಬದಲಾಗಿ ಅದು ನೀರಿನ ರೂಪಕ್ಕೆ ಬತ್ತೈತೆ, ಅದಕ್ಕೆ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರೋದು. ನೋಡಿ, ನೀವು ಹೇಳ್ತಿದ್ರಲ್ವಾ ಯಾವಾಗ ಮಳೆ ಬರುತ್ತೆ ಯಾವಾಗ ಮಳೆ ಬರುತ್ತೆ ಅಂತ. ನೋಡಿ, ಹಿಂಗೆ ಭಾರ ಆದಾಗ ಮಳೆ ಬರೋದು. ನೋಡಿ, ಹನಿ ಹನಿ ಸೇರ್ಕೊಂಡು ಭಾರ ಆದಾಗ ಮಳೆ ಬರೋದು. ನೋಡಿ, ತೊಟ್ಟಿಕ್ತು ನೋಡಿದ್ರಾ?
ಅಣ್ಣ, ಈ ಲೋಟದಲ್ಲಿ ಹನಿ ಕಚ್ಕೊಂಡೈತೆ, ಈ ಲೋಟದಲ್ಲಿ ಹನಿನೇ ಕಚ್ಕೊಂಡಿಲ್ಲ, ಏಂತು ಕಣ?
ನೀವು ಅದು ಏಂತಕ್ಕೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಲೋಟದಲ್ಲಿ ಏನ್ ಹಾಕಿದೀನಿ?
ಐಸ್ ಹಾಕಿದೀಯಾ?
ಹಂಗಾರೆ ಮೋಡದಲ್ಲಿ ಯಾರಪ್ಪ ಸಿಕ್ಬಿಡ್ತಾರೆ?
ಮೋಡದಲ್ಲಿ ಯಾರು ಐಸ್ ಸಿಕ್ಕಕ್ಕೋ ಅಲ್ಲ, ಆವಿಯಾಗಿ ಹೋಗ್ತಾ ಇರೋದು ಎಲ್ಲಿ ತಂಪಾಗುತ್ತೋ ಅಲ್ಲಿ ಮೋಡ ಕಟ್ಟಕ್ಕೆ ಶುರು ಆಗುತ್ತೆ. ಈಗ ನೋಡಿ, ತೋರಿಸ್ತೀನಿ. ಆಗ್ಲೇ ಹನಿ ಬಿತ್ತಲ್ವಾ?
ಹ್ಞೂ ಕಣಣ್ಣ.
ಈಗ ಸುತ್ತ ಏರ ನೀರು ಹನಿಯಾಗಿ ಬೀಳುತ್ತಾ?
ಇಲ್ಲ ಕಣಣ್ಣ, ಒಣಗೋಗುತ್ತೆ.
ಒಣಗೋಯ್ತು ಅಂದ್ರೆ ಆವಿ ಆಯ್ತು ಅಂತ ಲೆಕ್ಕ. ಅಲ್ಲೂ ಹಂಗೆ ಮೋಡ ಆವಿ ಆಗುತ್ತೆ. ಅದರಿಂದ ನಮಗೆ ಕಣ್ಣಿಗೆ ಕಾಣಲ್ಲ. ಯಾಕೆ ನಮಗೆ ಮೋಡ ಇದೆಲ್ಲ ಮಳೆ ಬರಲ್ಲ ಮಳೆ ಬರಲ್ಲ ಅಂತೀವಲ್ಲ, ಅದಕ್ಕೆ ಇದೇ ಕಾರಣ. ಅದು ಮತ್ತೆ ಆವಿ ಆಗುತ್ತೆ. ನಿಮಗೆ ಇವತ್ತಿನ ಪ್ರಶ್ನೆಗೆ ಉತ್ತರ ಸಿಕ್ತಾ?
ಅಣ್ಣ, ಇನ್ನೂ ಸ್ವಲ್ಪ ಡೌಟವೇ.
ಅಯ್ಯೋ, ಡೌಟಾ? ಮುಂದಿನ ಸತಿಗೆ ಹೇಳ್ತೀನಿ. ನಾಳೆಯಿಂದ ನೀವಿಬ್ರು ಏನ್ ಮಾಡ್ಬೇಕು ಹೇಳಿ ಫಸ್ಟು?
ಜ್ವಾಳ ಕುಯ್ಬೇಕು.
ಜ್ವಾಳ ಕುಯ್ಬೇಕು.
ಫಸ್ಟ್ ಅದು ಮಾಡ್ರಿ, ಉತ್ತರ ಆಮೇಲಿಂದ ಕೊಡ್ತೀನಿ.